ನಮಸ್ಕಾರ ಸ್ನೇಹಿತರೆ, ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳ ಬಾಕಿ ಇದಾವೆ. ಜಿದ್ದ ಜಿದ್ದಿ ಈಗಾಗಲೇ ಶುರುವಾಗಿದೆ. ಈ ಸಂದರ್ಭದಲ್ಲಿ ಮಾಜಿ ಸಿಎಂ ಒಬ್ರು ಹಾಲಿ ಪ್ರಭಾವಿ ಸಚಿವರು ಮತ್ತು ಅವರ ಕುಟುಂಬದವರಿಗೆ ಗಾಳ ಹಾಕಿದ್ದಾರೆ. ಆಲ್ಮೋಸ್ಟ್ ಆಲ್ ಇದು ಸಕ್ಸಸ್ ಆಗಿದೆ ಅಂತಾನೆ ಹೇಳಲಾಗ್ತಾ ಇದೆ. ತಮ್ಮ ಪಕ್ಷಕ್ಕೆ ಅವರನ್ನು ಸೆಳೆಯುವ ಎಲ್ಲ ಪ್ರಯತ್ನಗಳನ್ನು ಮಾಜಿ ಸಿಎಂ ಮಾಡ್ತಾ ಇದ್ದಾರೆ. ಯಾರ ಮಾಜಿ ಸಿಎಂ? ಅವರ ಪಕ್ಷಕ್ಕೆ ಬರ್ತಾ ಇರೋ ಹಾಲಿ ಪ್ರಭಾವಿ ಸಚಿವರ ಕುಟುಂಬದವರು ಯಾರು? ಈ ಎಲ್ಲವನ್ನು ವಿವರಿಸ್ತೇನೆ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮೊನ್ನೆ ಪೂರ್ತಿ ಕಾಂಗ್ರೆಸ್ನಲ್ಲಿ ಮುನಿಯಪ್ಪ ಅವರ ಬಣ ಮತ್ತು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಬಣದ ಮಧ್ಯೆ ಭುಗಿಲೆದ್ದಂತ ಬಂಡಾಯದ ಬಗ್ಗೆ ಕೇಳಿದ್ರಿ. ಈಗ ಅದು ತೀವ್ರ ಸ್ವರೂಪ ಪಡೆದಿದೆ. ಎಷ್ಟರ ಮಟ್ಟಿಗೆ ಅಂದರೆ ಸಚಿವ ಮುನಿಯಪ್ಪ ಅವರು ತಮ್ಮ ಅಳಿಯ ಚಿಕ್ಕ ಪೆದ್ದಣ್ಣ ಅವರನ್ನು ಕಣಕ್ಕಿಳಿಸಬೇಕು ಅಂತ ಹಠ ಹಿಡಿದಿದ್ರು. ಆದ್ರೆ ಈಗ ಅದು ಆಲ್ಮೋಸ್ಟ್ ಆಲ್ ಸಾಧ್ಯ ಆಗೋ ಸಾಧ್ಯ ಸಾಧ್ಯತೆಗಳೇ ಇಲ್ಲ. ಚಿಕ್ಕ ಪೆದ್ದಣ್ಣ ಅವರ ಹೆಸರನ್ನು ಈಗ ಕಾಂಗ್ರೆಸ್ನ ಹೈಕಮಾಂಡ್ ಅವರು ಬಿಟ್ಟು ಬಿಟ್ಟಿದ್ದಾರೆ. ಯಾಕಂದ್ರೆ ನಾಲ್ಕು ಜನ ಹಾಲಿ ಶಾಸಕರು ಮತ್ತು ಒಬ್ಬರು ಸಚಿವರು, ಇಬ್ಬರು ಎಂ ಎಲ್ ಸಿಗಳು ಮೊನ್ನೆ ರಾಜೀನಾಮೆ ಕೊಡೋದಕ್ಕೆ ಅಂತ ವಿಧಾನಸೌಧಕ್ಕೆ ಹೋಗಿದ್ರು. ಇದರಿಂದ ಗರಬಡದಂತಾಗಿರೋ ಕಾಂಗ್ರೆಸ್ನವರು ಎಲ್ಲ ಉಲ್ಟಾ ಹೊಡಿಬೋದು ಅಂತೇಳಿ ಮುನಿಯಪ್ಪ ಅವರ ಅಳಿಯ ಚಿಕ್ಕ ಪೆದ್ದಣ್ಣ ಅವರನ್ನು ಅಭ್ಯರ್ಥಿಯನ್ನಾಗಿಸೋದಕ್ಕೆ ಸ್ಟಾಪ್ ಮಾಡಿದ್ರು. ಆಲ್ಮೋಸ್ಟ್ ಆಲ್ ಚಿಕ್ಕ ಪೆದ್ದಣ್ಣ ಅವರ ಹೆಸರೇ ಕನ್ಫರ್ಮ್ ಆಗಿ ಹೋಗ್ಬಿಟ್ಟಿತ್ತು. ಇದರ ಸುಳಿವು ಸಿಕ್ಕಿದ್ದಂತಹ ಹಾಲಿ ನಾಲ್ಕು ಜನ ಶಾಸಕರು, ಇಬ್ಬರು ಎಂ ಎಲ್ ಸಿ ಮತ್ತು ಒಬ್ಬರು ಸಚಿವರು ರಾಜೀನಾಮೆಯ ಹೈ ಡ್ರಾಮಾನೇ ಸೃಷ್ಟಿ ಮಾಡಿದ್ರು. ಮೈಸೂರು ಭಾಗದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಆಪರೇಷನ್ ಹಸ್ತ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ತದ್ವಿರುದ್ಧ ಅನ್ನೋ ರೀತಿಯಲ್ಲಿ ಕೋಲಾರದಲ್ಲಿ ಆಪರೇಷನ್ ಹಸ್ತಕ್ಕೆ ರಿವರ್ಸ್ ಆಪರೇಷನ್ ಅನ್ನು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಶುರು ಮಾಡಿದ್ದಾರೆ. ಅವರು ಗಾಳ ಹಾಕಿರೋದು ಬೇರೆ ಯಾರಿಗೂ ಅಲ್ಲ, ಹಾಲಿ ಸಚಿವ ಮುನಿಯಪ್ಪ ಅವರ ಅಳಿಯ ಚಿಕ್ಕ ಪೆದ್ದಣ್ಣಗೆ. ಈ ಮೂಲಕ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ಗೆ ದೊಡ್ಡ ಪೆಟ್ಟನ್ನು ಕೊಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಗೆ ನೆನಪಿರ್ಬೋದು, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರ ಕ್ಷೇತ್ರನ ಕಾಂಗ್ರೆಸ್ನವರು ಈಸಿಯಾಗಿ ಗೆಲ್ಲುವುದಾಗಿತ್ತು. ಇದೇ ರಮೇಶ್ ಕುಮಾರ್ ಮತ್ತು ಮುನಿಯಪ್ಪ ಅವರ ಬಣ ರಾಜಕಾರಣದಿಂದಾಗಿ ಕಳೆದ ಬಾರಿ ಅದನ್ನು ಅವರು ಸೋತ್ರು. ಈಗ ಮತ್ತದೇ ಬಣ ರಾಜಕಾರಣ ಕೋಲಾರದಲ್ಲಿ ಶುರುವಾಗಿದೆ. ಇದರ ಅನುಕೂಲತೆಗಳನ್ನು ಪಡೆಯೋದಿಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟ ಸಹಜವಾಗಿ ಮುಂದಾಗಿದೆ. ಅದು ಅವ್ರು ಗಾಳ ಹಾಕಿರೋದು ಚಿಕ್ಕ ಪೆದ್ದಣ್ಣ, ಹಾಲಿ ಸಚಿವ ಮುನಿಯಪ್ಪ ಅವರ ಅಳಿಯ. ಎಡಗೈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು ಅಂತ ಮುನಿಯಪ್ಪ ಅವರು, ಇಲ್ಲ ಈ ಬಾರಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು ಅಂತ ರಮೇಶ್ ಕುಮಾರ್ ಬಣದವರು. ಈ ಎಡಗೈ ಮತ್ತು ಬಲಗೈ ಸಮುದಾಯದ ನಡುವೆ ಕಾಂಗ್ರೆಸ್ನವರು ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ. ಮುನಿಯಪ್ಪ ಅವರ ಬಣದವರಿಗೆ ಟಿಕೆಟ್ ಕೊಟ್ರೆ ರಮೇಶ್ ಕುಮಾರ್ ಬಣದವರಿಗೆ ಕೋಪ, ರಮೇಶ್ ಕುಮಾರ್ ಬಣದವರಿಗೆ ಟಿಕೆಟ್ ಕೊಟ್ರೆ ಮುನಿಯಪ್ಪ ಅವರ ಬಣದವರಿಗೆ ಕೋಪ. ಈಗ ಈ ಸನ್ನಿವೇಶದ ಲಾಭ ಪಡೆಯೋದಕ್ಕೆ ಜೆಡಿಎಸ್ನವರು ಮುಂದಾಗಿದ್ದಾರೆ. ಇಬ್ಬರ ನಡುವೆ ಮೂರನೆಯವರಿಗೆ ಲಾಭ ಅನ್ನೋ ರೀತಿ ಜೆಡಿಎಸ್ ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮುಂದಾಗಿದೆ. ಸ್ವತಃ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರೇ ಫೀಲ್ಡ್ ಇಳಿದಿದ್ದಾರೆ. ಕುಮಾರಸ್ವಾಮಿ ಅವರು ಮುನಿಯಪ್ಪ ಅವರ ಜೊತೆ ಮಾತುಕತೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಅಳಿಯ ಚಿಕ್ಕ ಪೆದ್ದಣ್ಣ ಅವರನ್ನು ನಮ್ಮ ಪಾರ್ಟಿಗೆ ಕಳಿಸಿ ಅಂತ.
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಚ್ಚೇಗೌಡರನ್ನ ಯಾವ ತರ ಕೈ ಕಟ್ಟಾಕಿದ್ರು ಅದೇ ತರ ಈಗ ಮುನಿಯಪ್ಪ ಅವರ ಕೈ ಕಟ್ಟಾಕಿ ಲಾಭ ಮಾಡ್ಕೋಬೇಕು ಅಂತ ಬಿಜೆಪಿ ಮತ್ತು ಜೆಡಿಎಸ್ ನವರು ತಂತ್ರ ಮಾಡ್ತಾ ಇದ್ದಾರೆ. ಇದಕ್ಕೆ ನೋಡಿ ಕುಮಾರಸ್ವಾಮಿ ಅವರು ಇನ್ನೂ ಕ್ಯಾಂಡಿಡೇಟ್ ನ ಕೋಲಾರ ಕ್ಷೇತ್ರಕ್ಕೆ ಹಾಕಿಲ್ಲ. ಅವರೇ ಮೊನ್ನೆ ಮಾಧ್ಯಮಗಳಿಗೆ ಹೇಳಿದ್ದಾರೆ, ನಾನು ಕೋಲಾರ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ, ನಮ್ಮ ಅಭ್ಯರ್ಥಿ ಘೋಷಣೆ ಮಾಡೋದನ್ನ ಸ್ವಲ್ಪ ಮುಂದಕ್ಕೆ ಹಾಕಿದ್ದೀನಿ. ಇದರ ಅರ್ಥ ಕುಮಾರಸ್ವಾಮಿ ಅವರು ಯಾರನ್ನೋ ಬರಮಾಡಿಕೊಳ್ಳೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಇದು ಕೇವಲ ಕಾಂಗ್ರೆಸ್ನವರು ಮಾಡ್ತಾ ಇರ್ತಕ್ಕಂಥ ಆಪರೇಷನ್ಗೆ ಕೊಡೋ ಟಕ್ಕರ್ ಅಷ್ಟೇನಾ, ಅಥವಾ ಚಿಕ್ಕ ಪೆದ್ದಣ್ಣ ಅವರು ಜೆಡಿಎಸ್ಗೆ ಬರೋದ್ರಿಂದ ಎಷ್ಟರ ಮಟ್ಟಿಗೆ ಲಾಭ ಆಗುತ್ತೆ? ಇದು ಎಲೆಕ್ಷನ್ ರಿಸಲ್ಟ್ ಬಂದ್ಮೇಲೆ ಖಂಡಿತ ನಮಗೆ ಗೊತ್ತಾದೇ ಆಗುತ್ತೆ. ಬಯಸದೇ ಬಂದ ಭಾಗ್ಯ ಇದು ಜೆಡಿಎಸ್ ಪಾಲಿಗೆ. ಈ ಸನ್ನಿವೇಶನೇನಾದ್ರೂ ಅವರು ಬಿಟ್ರೆ ಕೆಟ್ರು ಅಂತಾನೆ ಅರ್ಥ. ಹಾಗಾಗಿ ಜೆಡಿಎಸ್ ಕುಟುಂಬದವರ ಜೊತೆ ಮುನಿಯಪ್ಪ ಅವರ ಕುಟುಂಬದವರ ಬಾಂಧವ್ಯ ಚೆನ್ನಾಗಿದೆ. ಇದನ್ನೇ ಅವರು ಈಗ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಹೊಂಟಿದ್ದಾರೆ ಕುಮಾರಸ್ವಾಮಿ ಅವರು. ಈಗ ಬಂದಿದೆ ನೋಡಿ ಕಾಂಗ್ರೆಸ್ಗೆ ಪೀಕ್ಲಾಟ. ಆಲ್ಮೋಸ್ಟ್ ಆಲ್ ಫೈನಲೈಸ್ ಮಾಡಿದ್ದಂತ ಚಿಕ್ಕ ಪೆದ್ದಣ್ಣ ಅವರ ಹೆಸರನ್ನು ಈ ಹಂತದಲ್ಲಿ ಏನಾದ್ರೂ ಕಾಂಗ್ರೆಸ್ನವರು ಕೈ ಬಿಟ್ರೆ ಮುನಿಯಪ್ಪ ಅವರ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರ್ತೀನಿ ಅಂತ ಹೇಳಿರ್ಬಹುದು. ಆದರೆ ಅವರು ಆಯ್ಕೆ ಮಾಡ್ಲಿರೋ ರಮೇಶ್ ಕುಮಾರ್ ಬಣದ ಅಭ್ಯರ್ಥಿನ ಸೋಲ್ಸೋದಕ್ಕೆ ಏನು ಬೇಕೋ ಎಲ್ಲಾನು ಮಾಡೇ ಮಾಡ್ತಾರೆ. ಇದು ಹೆಂಗಾಗುತ್ತಪ್ಪ ಅಂದ್ರೆ, ಬೆಳಗಾವಿನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಸೋಲಿಸ್ಬೇಕು ಅಂತ ಜಾರಕಿಹೊಳಿ ಕುಟುಂಬ ಅವರು ಸ್ಕೆಚ್ ಆಗ್ತಾ ಇದ್ದಾರೆ. ಈ ಕಡೆ ಜಾರಕಿಹೊಳಿ ಕುಟುಂಬನ ಚಿಕ್ಕೋಡಿನಲ್ಲಿ ಸೋಲಿಸ್ಬೇಕು ಅಂತ ಹೆಬ್ಬಾಳ್ಕರ್ ಕುಟುಂಬದವರು ಸ್ಕೆಚ್ ಆಗ್ತಾ ಇದಾರಲ್ಲ, ಅದೇ ರೀತಿ ಮುನಿಯಪ್ಪ ಅವರ ಬಣನ ರಮೇಶ್ ಕುಮಾರ್ ಅವರು ಸೋಲಿಸ್ಬೇಕು ಅಂತ, ರಮೇಶ್ ಕುಮಾರ್ ಅವರ ಬಣದ ಅಭ್ಯರ್ಥಿನ ಮುನಿಯಪ್ಪ ಅವರು ಸೋಲಿಸ್ಬೇಕು ಅಂತ. ಈ ಬಣಗಳ ನಡುವಿನ ಕಚ್ಚಾಟ ಎಲ್ಲಿಗೆ ಹೋಗು ಮುಟ್ಟುತ್ತೋ ಗೊತ್ತಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಈ ಹಂತದಲ್ಲಿ ಏನಾದ್ರೂ ಚಿಕ್ಕ ಪೆದ್ದಣ್ಣ ಅವರ ಹೆಸರನ್ನು ಕಾಂಗ್ರೆಸ್ ಕೈ ಬಿಟ್ರೆ ಅದು ಮಾಡೋ ದೊಡ್ಡ ತಪ್ಪಾಗುತ್ತೆ. ಕಾಂಗ್ರೆಸ್ನವರು ಈ ತರದ ಡಿಸಿಷನ್ಗೆ ಬರ್ಬೋದು. ಚಿಕ್ಕ ಪೆದ್ದಣ್ಣ ಅವರು ಬೇಡ ಅಂದ್ರೆ ಮುನಿಯಪ್ಪ ಅವರ ಬಣದ ಯಾವ ಅಭ್ಯರ್ಥಿನೂ ಬೇಡ, ರಮೇಶ್ ಕುಮಾರ್ ಬಣದಲ್ಲಿ ಗುರುತಿಸಿಕೊಂಡಿರೋ ಯಾವ ಅಭ್ಯರ್ಥಿನೂ ಬೇಡ, ನ್ಯೂಟ್ರಲ್ ಆಗಿರೋ ಒಬ್ಬ ಅಭ್ಯರ್ಥಿನ ಹಾಕೋಣ ಅನ್ನೋ ನಿರ್ಧಾರಕ್ಕೆ ಕಾಂಗ್ರೆಸ್ನವರು ಬರೋ ಸಾಧ್ಯತೆಗಳು ಜಾಸ್ತಿ ಇದಾವೆ. ಇದಕ್ಕೆ ದೊಡ್ಡ ಉದಾಹರಣೆ ಅಂತ ಹೇಳಿದ್ರೆ ಬಚ್ಚೇಗೌಡ್ರದೇ ಒಂದಿದೆ. ಬಚ್ಚೇಗೌಡ್ರು ಬಿಜೆಪಿಯಿಂದ ಎಂ ಪಿ ಆಗಿದ್ರು. ಕಾಂಗ್ರೆಸ್ನವ್ರು ಏನ್ ಆಫರ್ ಕೊಟ್ರು ಅವ್ರಿಗೆ, ನೀವು ಬಿಜೆಪಿನಲ್ಲಿ ಎಂ ಪಿ ಆಗಿದ್ದೀರಾ ಅಲ್ಲೇ ಇರಿ, ಅದಕ್ಕೂ ನಮಗೂ ಏನು ಸಂಬಂಧ ಇಲ್ಲ, ಆದ್ರೆ ನಿಮ್ಮ ಮಗನ್ನ ನಮ್ಮ ಪಕ್ಷಕ್ಕೆ ಕಳಿಸ್ಕೊಡಿ, ನಾವು ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೋತೀವಿ ಅಂತ. ಈ ಒಪ್ಪಂದ ಕಾಂಗ್ರೆಸ್ ಮತ್ತು ಬಚ್ಚೇಗೌಡರ ನಡುವೆ ಆಗಿತ್ತು. ಅದು ಸ್ಮೂತ್ ಆಗಿ ಆಗೋಯ್ತು. ಆ ಕಡೆ ಶರತ್ ಬಚ್ಚೇಗೌಡರು ಕಾಂಗ್ರೆಸ್ಗೆ ಹೋಗಿ ಟಿಕೆಟ್ ಪಡೆದು ಗೆದ್ರು ಕೂಡ. ಈಗ ಸಹಜವಾಗಿ ಬಚ್ಚೇಗೌಡರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರ ಪೀರಿಯಡ್ ಮುಗಿದೋಗಿದೆ. ಬಿಜೆಪಿ ಅವರಿಗೆ ಗೊತ್ತು ಅದು ಹೆಂಗಿದ್ರು ಅಪ್ಪ ಮಕ್ಕಳು ಇಬ್ರು ಒಂದಾಗಿದ್ದಾರೆ ಅಂತ. ಹಾಗಾಗಿ ಬಚ್ಚೇಗೌಡರಿಗೆ ಈ ಬಾರಿ ಟಿಕೆಟ್ ಕೊಟ್ಟಿಲ್ಲ. ಇದೇ ಪರಿಸ್ಥಿತಿ ಈಗ ಕೋಲಾರದಲ್ಲಿ ನಿರ್ಮಾಣ ಆಗ್ತಾ ಇದೆಯಾ? ಕುಮಾರಸ್ವಾಮಿ ಅವರು ಹೇಳ್ಬಿಟ್ಟಿದಾರಾ ಮುನಿಯಪ್ಪ ಅವರಿಗೆ, ಮುನಿಯಪ್ಪ ಅವರೇ ನೀವು ಕಾಂಗ್ರೆಸ್ನಲ್ಲಿ ಇದ್ದೀರಾ ಇರಿ, ಏನು ತೊಂದರೆ ಇಲ್ಲ, ಆದರೆ ನಿಮ್ಮ ಅಳಿಯ ಚಿಕ್ಕ ಪೆದ್ದಣ್ಣ ಅವರನ್ನ ನಮ್ಮ ಪಾರ್ಟಿಗೆ ಕಳಿಸಿ, ನಾವು ಅವರಿಗೆ ಸೂಕ್ತ ಸ್ಥಾನಮಾನ ಕೊಡ್ತೇವೆ ಅನ್ನುವಂತ ಮಾತುಕತೆಯನ್ನ ಕುಮಾರಸ್ವಾಮಿ ಅವರು ಮುನಿಯಪ್ಪ ಅವರ ಜೊತೆಗೆ ಮಾಡಿದ್ದಾರೆ. ರಮೇಶ್ ಕುಮಾರ್ ಬಣದವ್ರು ಹೇಳೋದೇನಪ್ಪಾ ಅಂದ್ರೆ, ಒಂದೇ ಕುಟುಂಬದವರಿಗೆ ಎಷ್ಟು ಟಿಕೆಟ್ ಕೊಡ್ತೀರಾ ನೀವು? ಮುನಿಯಪ್ಪ ಅವರು ಮಂತ್ರಿ ಆಗಿದ್ದಾರೆ, ಪುತ್ರಿ ಶಾಸಕಿಯಾಗಿದ್ದಾರೆ, ಈಗ ಅಳಿಯ ಚಿಕ್ಕ ಪೆದ್ದಣ್ಣ ಅವ್ರಿಗೂ ಸಹ ಎಂ ಪಿ ಟಿಕೆಟ್ ಕೊಡೋದಕ್ಕೆ ಹೊಂಟಿದ್ದೀರಲ್ಲ, ಏನ್ ಹೇಳ್ಬೇಕು ಇದಕ್ಕೆ? ಅವರ ಕುಟುಂಬದವರೇ ಇರ್ಬೇಕಾ? ಎಲ್ ಹನುಮಂತಯ್ಯ ಅವರಿಗೆ ಈ ಬಾರಿ ಟಿಕೆಟ್ ಕೊಡಿ ಅನ್ನೋದು ರಮೇಶ್ ಕುಮಾರ್ ಬಣದವರ ವಾದ. ಏಕವಚನದಲ್ಲೇ ವಾಚಾಮಗೋಚರ ವಾಗ್ದಾಳಿಗಳನ್ನು ಪರಸ್ಪರ ಬಣದವರು ಮೊನ್ನೆ ನಡೆಸ್ಬಿಟ್ಟಿದ್ದಾರೆ. ಕೆ ಎಚ್ ಮುನಿಯಪ್ಪ ಅವರಂತೂ ನಾನು I don't care ಬಂಡಾಯಕ್ಕೆ ಅಂತ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ನಿರ್ಧಾರನೇ ಫೈನಲ್ ಆಗುತ್ತೆ, ನಾನು ಹೈಕಮಾಂಡ್ ನವರು ಏನ್ ನಿರ್ಧಾರ ತಗೋತಾರೋ ಅದಕ್ಕೆ ಬದ್ಧರಾಗಿರ್ತೀನಿ. ಸಚಿವರು ಮತ್ತು ಶಾಸಕರು ಮತ್ತು ಎಂ ಎಲ್ ಸಿಗಳು ಏನ್ ರಾಜೀನಾಮೆ ಕೊಡೋ ಡ್ರಾಮಾ ಮಾಡಿದ್ದಾರೆ, ಇದೆಲ್ಲ ಹೈ ಡ್ರಾಮಾ ಅಷ್ಟೇ. ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ಸಿಗೋ ವಿಶ್ವಾಸ ನನಗಿದೆ, ನಾನು ನನ್ನ ಕುಟುಂಬದವರಿಗೆ ಟಿಕೆಟ್ ಕೊಡಿ ಅಂತ ಹೈಕಮಾಂಡ್ ನಲ್ಲಿ ಮನವಿ ಮಾಡಿದ್ದೇನೆ, ಅದನ್ನು ಅವರು ಪುರಸ್ಕಾರ ಮಾಡಿದ್ದಾರೆ ಸಹ ಅಂತಾರೆ ಮುನಿಯಪ್ಪ ಅವರು. ಕೆ ಎಚ್ ಮುನಿಯಪ್ಪ ಅವರು ಮಾಡೋ ಮತ್ತೊಂದು ವಾದ ಏನಪ್ಪಾ ಅಂದ್ರೆ, ಹಾಲಿ ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ರಿಗೆ ಬಾಗಲಕೋಟೆಯಿಂದ ಟಿಕೆಟ್ ಕೊಟ್ಟಿದ್ದೀರಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಬೆಳಗಾವಿಯಿಂದ ಟಿಕೆಟ್ ಕೊಟ್ಟಿದ್ದೀರಾ, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಚಿಕ್ಕೋಡಿಯಿಂದ ಟಿಕೆಟ್ ಕೊಟ್ಟಿದ್ದೀರಾ, ನಾನು ಹಾಲಿ ಸಚಿವ, ನನ್ನ ಕುಟುಂಬದವರಿಗೂ ಒಂದು ಟಿಕೆಟ್ ಕೊಡಿ. ಈ ಲಾಜಿಕ್ ಅನ್ನ ಮುನಿಯಪ್ಪ ಅವರು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಮೊನ್ನೆ ವಿಧಾನಸೌಧದಲ್ಲಿ ನಡೆದ ರಾಜೀನಾಮೆ ಹೈಡ್ರಾಮದಿಂದ ಸಿದ್ದರಾಮಯ್ಯ ಅವರು ಮತ್ತು ಡಿಸಿಎಂ ಶಿವಕುಮಾರ್ ಅವರಂತೂ ಶಾಕ್ ಆಗಿದ್ರು. ತತ್ಕ್ಷಣ ಕೋಲಾರ ಟಿಕೆಟ್ ನ ಯಾವುದೇ ಕಾರಣಕ್ಕೂ ಅನೌನ್ಸ್ ಮಾಡಬೇಡಿ, ಹೋಲ್ಡ್ ಅಲ್ಲಿ ಇಡಿ, ಸಂಧಾನ ಮಾಡೋಣ ಅಂತೇಳಿ ಆ ಟಿಕೆಟ್ ನ ಹೋಲ್ಡಿಗೆ ಹಾಕಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಪ್ರಭಾವಿ ಸಚಿವ ಮುನಿಯಪ್ಪ ಅವರ ಅಳಿಯ ಚಿಕ್ಕ ಪೆದ್ದಣ್ಣ ಅವರನ್ನು ತಮ್ಮ ಪಕ್ಷಕ್ಕೆ ಸೆಳೆಯೋದಕ್ಕೆ ಕುಮಾರಸ್ವಾಮಿ ಅವರು ಮಾಡ್ತಾ ಇರೋ ಪ್ರಯತ್ನ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.